Friends, good morning. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೊತಾ ಇದ್ದೀವಿ. ಫ್ರೆಂಡ್ಸ್ ನೋಡಿ, ನಿಮ್ಗೆ ಗೊತ್ತಿದ್ದಂಗೆ ನಾವು ಮನೆ ಹತ್ರ ವೀಡಿಯೋ ಮಾಡ್ತಾಯಿದ್ವಿ, ಹೊರಗಡೆ ಎಲ್ಲ ಹೋಗಿ ವೀಡಿಯೋ ಮಾಡ್ತಾಯಿದ್ವಿ. ಹೊರಗಡೆ ಎಲ್ಲ ಒಳ್ಳೊಳ್ಳೆ ಎಪಿಸೋಡ್ಗಳು ಪೆಂಡಿಂಗ್ ಇದ್ದಾವೆ, ಹೋಗಬೇಕು. ನಮಗೂ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹೋಗೋಕ್ಕಾಗ್ತಾಯಿಲ್ಲ. ಅತಿ ಶೀಘ್ರದಲ್ಲಿ ನಿಮಗೆ ಹೊರಗಡೆ ಹೋಗಿ ಒಳ್ಳೆ ದಾವಡಿದು ವೀಡಿಯೋಗಳೆಲ್ಲ ಮಾಡಿ ನಿಮಗೆ ಪ್ರೆಸೆಂಟ್ ಮಾಡ್ತೀವಿ. ನೀವು ಕೂಡ ದಾವಡಿಗಳು ಆಮೇಲೆ ಅಕ್ಕಿಗಳೆಲ್ಲ ನೋಡಿ ತುಂಬಾ ಸಂತೋಷ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ಫ್ರೆಂಡ್ಸ್, ಈಗ ನಮ್ಮ ಮನೆಯಿಂದನೇ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ನೋಡೋಣ ಏನು ಅಂತ. ಫ್ರೆಂಡ್ಸ್ ನೋಡಿ, ಮೊದಲನೇದಾಗಿ ತುಂಬಾ ಕೋಲ್ಡ್ ಇದೆ ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಿರೋಂಗೆ ನೀವೆಲ್ಲರೂ ಬೆಂಗಳೂರಲ್ಲಿರೋರಿಗೆಲ್ಲ ನಿಮ್ಗೆ ಗೊತ್ತಿರುತ್ತೆ, ಆಲ್ ಓವರ್ ಕರ್ನಾಟಕನೇ ತುಂಬಾ ಕೋಲ್ಡ್ ಇದೆ ಅಂತ ಹೇಳ್ಬೋದು. ಅದರಲ್ಲಿ ಎಸ್ಪೆಷಲಿ ಬೆಂಗಳೂರಲ್ಲಂತೂ ತುಂಬಾ ಐಸ್ ಇದ್ದಂಗಿದೆ ಆಚೆ. ಹಾಗಾಗಿ ಫ್ರೆಂಡ್ಸ್, ಈಗ ನೋಡಿ, ಅಕ್ಕಿಗಳ್ನ ಕಾಪಾಡ್ಕೊಳ್ಳೋದೇ ತುಂಬ ದೊಡ್ಡ ವಿಷಯ ಆಗ್ಬಿಟ್ಟಿದೆ ಇವಾಗ. ದೊಡ್ಡ ಅಕ್ಕಿಗಳಾಗಿರ್ಬೋದು, ಅದರಲ್ಲೂ ಎಸ್ಪೆಷಲಿ ಪಟ್ಟಗಳಂತೂ ತುಂಬಾ ಕಷ್ಟ ಫ್ರೆಂಡ್ಸ್. ಯಾಕಂದರೆ ಡೈಜೆಷನ್ ಆಗಲ್ಲ, ಇಲ್ಲಾಂದರೆ ಕೋಲ್ಡ್ಗೆ ಒಂಥರ ಮುದುರ್ಕೊಂಡು ಕುತ್ಕೊಂಡ್ಬಿಡುತ್ತೆ. ಆಮೇಲೆ ನೋಡಿ ಚಿಕನ್ ಪಾಕ್ಸ್ ಬರೋದು, ಆಮೇಲೆ ಉಜ್ಕೊಳ್ಳೋದು, ಆಮೇಲೆ ಬಾಯೊಳಗಡೆ ಎಲ್ಲ ಕರ್ಕರ ಆಗೋದು, ವೈಟ್ ವೈಟ್ಗೆ ಆಗೋದು, ಇಲ್ಲ ಕೋಲ್ಡ್ ಆಗೋದು, ಮೂಗಲ್ಲಿ ನೀರು ಬರೋದು, ಆಮೇಲೆ ಕಣ್ಣಲ್ಲಿ ನೀರು ಬರೋದು, ಆ ಥರ ಎಲ್ಲ ಪ್ರಾಬ್ಲಮ್ಸು ತುಂಬ ಎಲ್ಲ ದಾವಡಿಲೂ ಅದೇ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಹಂಗಾಗಿ ಫ್ರೆಂಡ್ಸ್, ನಾವೇನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಈಗ ಬನ್ನಿ ನಮ್ಮ ಲ್ಯಾಪ್ಟಾಪ್ ಒಳಗಡೆನೆ ತೋರಿಸ್ತೀನಿ ನಾವು ಮರಿಗಳಿಗೆ ಏನು ಐಡಿಯಾ ಮಾಡಿದ್ದೀವಿ ಅಂತೇಳಿ. ಫ್ರೆಂಡ್ಸ್ ನೋಡಿ, ಈಗ ನಾವು ನಮ್ಮ ದಾವಡಿಲಿ ಏನು ಮಾಡಿದ್ದೀವಿ ಅಂದರೆ, ನೋಡಿ ಮೆಶ್ಗೆ ಫುಲ್ಲು ಗೋಣಿ ಚೀಲ ಕಟ್ಬಿಟ್ಟಿದ್ದೀವಿ ಎಲ್ಲ ಕಡೆ. ರಾತ್ರಿನೂ ಅಷ್ಟೇ ನೋಡಿ ಫ್ರೆಂಡ್ಸ್, ಈ ಗೋಣಿ ಚೀಲ ಇದೆಯಲ್ಲ, ಇದನ್ನು ಈ ಥರ ಕ್ಲೋಸ್ ಮಾಡಿಬಿಡ್ತೀವಿ ಇದನ್ನು ರಾತ್ರಿ ಹೊತ್ತು. ಬೆಳಿಗ್ಗೆ ಹೊತ್ತು ಈ ಥರ ತೆಗೆದ್ಬಿಟ್ಟಿರ್ತೀವಿ. ಫ್ರೆಂಡ್ಸ್ ನೋಡಿ, ಇದು ಸಿಕ್ಸ್ಟಿ ಕ್ಯಾಂಡ್ಲ್ ಬಲ್ಪು ನೋಡಿ, ಬಲ್ಪ್ ಹಾಕಿರ್ತೀವಿ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸನ್ನು ನಾವು ಆನಲ್ಲೇ ಇಟ್ಟಿರ್ತೀವಿ ಬಲ್ಪ್ನ. ಆಮೇಲೆ ಫ್ರೆಂಡ್ಸ್, ಈಗ ನೀವು ಕೂಡ ಈ ಥರ ಕೇಜ್ ಮಾಡಿಕೊಂಡು ಈ ಥರ ಸುತ್ತಲೂ ಗೋಣಿ ಚೀಲ ಹಾಕ್ಬಿಟ್ಟು ಸಿಕ್ಸ್ಟಿ ಕ್ಯಾಂಡ್ಲ್ ಬಲ್ಪ್ ಹಾಕ್ಕೋಬೋದು. ಏನಂದರೆ ನೀವು ಇದನ್ನು ಫುಲ್ಲು ಕ್ಲೋಸ್ ಮಾಡ್ತೀನಿ ಅಂದಾಗ ಈ ಥರ ಯಾವ್ದಾದ್ರು ಒಂದು ಬಟ್ಲಲ್ಲಿ ನೀರು ಹಾಕಿಡ್ರಿ, ಯಾಕಂದರೆ ಅದು ಫುಲ್ಲು ನೀರು ಆವಿ ಆಗ್ತಾ ಇರುತ್ತೆ. ಇಲ್ಲ ಅಂದರೆ ಪಾರಳಗಳು ಮರಿಗಳು ಬಾಡಿ ಸಿಂಕ್ ಆಗ್ಬಿಡುತ್ತೆ. ಹಂಗಾಗಿ ನೋಡಿ, ನಾವು ಇದರಲ್ಲಿ ಇದರಲ್ಲಿ ನೀರು ಹಾಕಿಟ್ಟಿರ್ತೀವಿ. ಅದು ಆಲ್ಮೋಸ್ಟ್ ಆವಿಗೆ ಇದೆಲ್ಲ ಆಲ್ಮೋಸ್ಟ್ ನೋಡಿ ಖಾಲಿ ಆಗ್ಬಿಟ್ಟಿದೆ. ನೆನ್ನೆ ರಾತ್ರಿ ಹಾಕಿದ್ದಿದ್ದು ಎಷ್ಟು ಖಾಲಿ ಆಗಿದೆ ನೋಡಿ. ಹಂಗಾಗಿ ಫ್ರೆಂಡ್ಸ್, ನೀವು ಕೂಡ ಅಷ್ಟೇ ನೋಡಿ, ಈಗ ನಾವು ಮಾಡಿದ್ದೀವಿ, ಸಕ್ಸಸ್ ಆಗಿದೆ ನೋಡಿ. ಫಸ್ಟೆಲ್ಲ ಪಟ್ಟಗಳು ತುಂಬಾ ಮುದುಡ್ಕೊಂಡು ಕುತ್ಕೊಳ್ಳೋವು, ಆ್ಯಕ್ಟಿವ್ ಆಗೇ ಇರ್ತಾ ಇರಲಿಲ್ಲ, ಡೈಜೆಷನ್ ಸರಿಯಾಗಿ ಆಗ್ತಾ ಇರಲಿಲ್ಲ. ಆಮೇಲೆ ತುಂಬಾ ಒಂಥರ ಮೂಡಿಯಾಗಿರೋವು. ನೋಡಿ, ಈಗೆಲ್ಲ ಈ ಬಲ್ಪ್ ಹಾಕ್ತಾಯಿದ್ದೀವಿ, ಒಂದು ಹೆಚ್ಚು ಕಮ್ಮಿ ಏಳೆಂಟು ದಿವಸದಿಂದ ಬಲ್ಪ್ ಹಾಕ್ತಾಯಿದ್ದೀವಿ. ಆವಾಗಿಂದ ಸ್ವಲ್ಪ ಅಕ್ಕಿಗಳೆಲ್ಲ ಪಟ್ಟಗಳೆಲ್ಲ ನೋಡಿ ತುಂಬ ಆ್ಯಕ್ಟಿವ್ ಆಗಿದ್ದಾವೆ.
ಏನು ಪ್ರಾಬ್ಲಮ್ ಇಲ್ಲ ನೋಡಿ, ತುಂಬ ಚೆನ್ನಾಗಿದ್ದಾವೆ. ಏನು ಸೀಕ್ಲು ಕೂಡ ಆಗಿಲ್ಲ, ತುಂಬ ಚೆನ್ನಾಗಿದ್ದಾವೆ. ಇವೆಲ್ಲ ತುಂಬ ಚಿಕ್ಕ ಚಿಕ್ಕ ಮರಿಗಳೆಲ್ಲ ಸಾಯೋ ಥರ ಆಗ್ಬಿಟ್ಟಿತ್ತು ಕೋಲ್ಡ್ಗೆ. ನಾವು ಎಲ್ಲ ಸತ್ತೋಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಈ ಥರ ಐಡಿಯಾ ಮಾಡಿಕೊಂಡು ಒಂದು ಸ್ವಲ್ಪ ಮಲ್ಟಿವಿಟಮಿನ್ ಸಿರಪ್ ಎಲ್ಲ ನಿಮ್ಗೆ ಹೇಳಿದ್ನಲ್ಲ, ಅದೆಲ್ಲ ಕೊಟ್ಟು ಆಮೇಲೆ ಎ ಎನ್ ಡಿ ಕ್ಯಾಪ್ಸಲ್ ಎಲ್ಲ ಕೊಟ್ಕೊಂಡು ಬಂದಾಗಿಂದ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದ್ದಾವೆ. ನೋಡಿ ಫ್ರೆಂಡ್ಸ್, ನಾವು ಈ ಐಡಿಯಾ ಮಾಡಿದ್ದೀವಿ, ನಿಮ್ಗೇನಾದ್ರು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ ನೀವು ಕೂಡ ಈ ಥರ ಮಾಡ್ಕೊಳ್ಳಿ. ಈ ಥರ ಕೇಜಲ್ಲಿ ಸುತ್ತಲೂ ಗೋಣಿ ಚೀಲ ಹಾಕ್ಬಿಟ್ಟು ಆ ನೀರು ಮಾತ್ರ ಮರಿಬೇಡಿ, ನೀರು ಒಂದು ಕಪ್ಪಲ್ಲಿ ನೀರು ಹಾಕಿಡೋದು ಮಾತ್ರ ಮರಿಬೇಡಿ. ನೀವೊಂದು ಯೂಸ್ ಮಾಡಿ ನೋಡಿರಿ, ನಿಮ್ಗೆ ಆಲ್ಮೋಸ್ಟ್ ಇದು ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ದಾವಡಿಲಿ ಕೂಡ ಸಕ್ಸಸ್ ಆಗಿದೆ ನೋಡಿ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ, ನಿಮ್ಮ ದಾವಡಿಲೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಆಮೇಲೆ ನಾವು ಕೂಡ ಪಟ್ಟಗಳು ಬಿಡ್ತಾಯಿದ್ದೀವಿ. ಒಂದು ಇಪ್ಪತ್ನಾಲ್ಕು ಪಟ್ಟಗಳು ಮಾಡಿಸಿದ್ದೀವಿ ಫ್ರೆಂಡ್ಸ್, ಬಿಡ್ತಾಯಿದ್ದೀವಿ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಬಿಡ್ತಾಯಿದ್ದೀವಿ. ಏನಂದರೆ ಫ್ರೆಂಡ್ಸ್, ಈಗ ನಿಮ್ಗೆ ಗೊತ್ತಿರೋಂಗೆ ಶಿಖರ ಬೈರಿಗಳೆಲ್ಲ ಬಂದ್ಬಿಟ್ಟಿದೆ. ಡೈಲಿ ಫ್ರೆಂಡ್ಸ್ ಅಕ್ಕಿಗಳು ಬಿಡ್ತೆ, ಹಂಗೂ ನಾವು ಒಂದೊಂದು ಎರಡೆರಡೆ ಬಿಡೋದು, ಆಮೇಲೆ ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಅಷ್ಟೇ ಆಡೋದು. ಆದರೂ ಕೂಡ ಶಿಖರ ಬೈರಿಗಳು ಬಂದು ಹಿಡ್ಕೊಂಡು ಹೋಗ್ತಾ ಇದೆ, ಇಲ್ಲ ಹೊಡಿತಾ ಇದೆ. ನೋಡಿ, ಒಂದು ಅಕ್ಕಿಗೆ ಕಾಲೆಲ್ಲ ಮುರಿದಾಕಿದೆ, ಜಾಯಿಂಟ್ಸ್ ಎಲ್ಲ. ಆಮೇಲೆ ನೋಡಿ, ಇದು ಅಷ್ಟೇ ಮಕ್ಷಿತಿರೋ ಪಟ್ಟ, ಇದು ಪಾಪ ತುಂಬ ಚೆನ್ನಾಗಿತ್ತು ಈ ಪಟ್ಟ. ನೋಡಿ, ಇದೆಲ್ಲ ಹೆಂಗೆ ಹೊಡೆದಿದೆ ಇದಕ್ಕೆ. ಏನಂದರೆ ಫ್ರೆಂಡ್ಸ್, ಎತ್ಕೊಂಡು ಹೋಗ್ಬಿಟ್ರೆ ಒಂಥರ ಪರವಾಗಿಲ್ಲ, ಆದರೆ ನೋಡಿ ಈ ಥರ ತುಂಬಾ ಡ್ಯಾಮೇಜ್ ಮಾಡಿಬಿಟ್ಟು ಕಳಿಸ್ಬಿಡುತ್ತೆ. ಅದನ್ನು ನಾವು ಏನೂ ಮಾಡೋಕ್ಕಲ್ಲ, ರೆಡಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೆ ನೋಡಿ ಸೆಕೆಂಡ್ರಿ ಫೆದರ್ಸ್ ಎಲ್ಲ ಕಿತ್ತಾಕ್ಬಿಟ್ಟಿದೆ ಪಾಪ. ನೋಡಿ, ಏನಿಲ್ಲ ನೋಡಿ. ಆಮೇಲೆ ನೋಡಿ, ಇಲ್ಲೆಲ್ಲ ಹೊಡೆದ್ಬಿಟ್ಟಿತ್ತು ನೋಡಿ, ನಾವು ಸ್ಟಿಚಿಂಗ್ ಹಾಕಿದ್ದೀವಿ ನೋಡಿ, ನಿಮ್ಗೆ ದಾರ ಕಾಣಿಸ್ತಾ ಇದೆ ನೋಡಿ, ಇಲ್ಲಿ ನಾವು ಸ್ಟಿಚಿಂಗ್ ಹಾಕಿರೋದು. ಇಲ್ಲೆಲ್ಲ ಫುಲ್ಲು ಓಪನ್ ಮಾಡಿಬಿಟ್ಟಿತ್ತು, ಅದಕ್ಕೆಲ್ಲ ಸ್ಟಿಚಿಂಗ್ ಎಲ್ಲ ಹಾಕಿದ್ದೀವಿ. ಪಾಪ ಈಗ ರೆಡಿ ಆಗಿದೆ. ಈಗ ಮತ್ತೆ ಅದೇ ನಾವೇನು ಆಡಿಸ್ತಾ ಇಲ್ಲ ಇದನ್ನು, ಸುಮ್ಮನೆ ಛತ್ರಿ ಮೇಲೆ ಬಿಟ್ಟಿರ್ತೀವಿ, ಅದೇ ಎದ್ದು ಒಂದು ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಆಡಿ ಕುತ್ಕೊತಾ ಇದೆ. ನೋಡಿ ಫ್ರೆಂಡ್ಸ್, ಈಗ ಅಕ್ಕಿ ಶೋಕ್ದಾರರಿಗೆ ಎಷ್ಟು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ, ಈಗ ನೀವು ಜ ಅಕ್ಕಿ ತಂದು ಜೊತೆ ಮಾಡೋದ್ರಿಂದ ಹಿಡ್ದು ಅದನ್ನು ಸೀಲಿಗೆ ಬಿಡೋವರೆಗೂ ತುಂಬ ಸಮಸ್ಯೆಗಳಿರುತ್ತೆ, ನಿಮಗೆ ಗೊತ್ತಿರುತ್ತೆ ಅದೆಲ್ಲ. ಈಗ ನೋಡಿ, ಮೊಟ್ಟೆಗಳು ಕೂಡಲ್ಲ, ಮೊಟ್ಟೆಗಳು ಕೂಡಿದ್ರೆ ಮರಿ ಆಚೆಗೆ ಬರಲ್ಲ, ಮರಿ ಆಚೆಗೆ ಬಂದರೆ ಕಾಯಿಲೆ ಬಂದು ಸತ್ತೋಗುತ್ತೆ, ಇಲ್ಲ ಡೈಜೆಷನ್ ಆಗಲ್ಲ, ಇಲ್ಲ ಅದನ್ನು ಕಳ್ಳ ಮಾಡಿಬಿಡ್ಬೇಕಾದ್ರೆ ಕಳ್ದೋಗುತ್ತೆ, ಇಲ್ಲ ಬೆಕ್ಕುಳ್ ಕಾಟ, ಲಾಫ್ಟಲ್ಲಿ ಇಲ್ಲ ಛತ್ರಿ ಮೇಲೆ ಹಾಕಿರ್ತೀವಿ, ಬೆಕ್ಕುಳು ಬಂದು ಹಿಡ್ಕೊಂಬಿಡುತ್ತೆ, ಇಲ್ಲ ಗಾಬರಿ ಮಾಡಿಬಿಡುತ್ತೆ, ಆ ಬೈಕ್ ಹೊಟ್ಟೋಗ್ಬಿಡುತ್ತೆ ಅಕ್ಕಿಗಳೆಲ್ಲ. ಇಲ್ಲ ಆಕಾಶದಲ್ಲಿ ಶಿ ಶಿಖರಗಳ ಕಾಟ, ಬೈರಿಗಳ ಕಾಟ ಎಲ್ಲ, ಅದನ್ನೆಲ್ಲ ಪಾಸ್ ಮಾಡಿಕೊಂಡು ಏಟೇಟ್ ಸಿಕ್ಕಿದ್ರೆ ಮತ್ತೆ ಸೀಸನ್ನಲ್ಲೇ ಇನ್ನೊಂದು ಸಾವಿರ ಸಮಸ್ಯೆಗಳು ಬರುತ್ತೆ. ರೆಕ್ಕೆ ಕಿತ್ತು ಕೊಟ್ಟಾಗಿರ್ಬೋದು, ಇಲ್ಲ ಸೀಸನಲ್ಲಿ ಬಿಡ್ಬೇಕಾದ್ರೆ ಇರ್ಬೋದು, ತುಂಬಾ ಸಮಸ್ಯೆಗಳು. ಈಗ ನೋಡಿ, ಎಲ್ಲರೂ ಅಂತಾರೆ ಅಕ್ಕಿ ಸಾಕೋದು ಏನು ಅವ್ರು ಅಕ್ಕಿ ಸಾಕಿದ್ದಾರೆ ಅಂತ. ಒಂದು ಅಕ್ಕಿ ಸಾಕಿ ಅದಕ್ಕೆ ಆರೋಗ್ಯ ಮೇಂಟೈನ್ ಮಾಡಿಕೊಂಡು ಒಂದು ಟೂರ್ನಮೆಂಟಿಗೆ ಬಿ ಒಂದು ಐದು ಅವರ್ ಟೂರ್ನಮೆಂಟಿಗೆ ಬಿಡಬೇಕು ಅಂದ್ರೇ ಎಷ್ಟು ಕಷ್ಟ ಇದೆ ಅನ್ನೋದು ಅಕ್ಕಿ ಸಾಕ್ದವ್ರಿಗೆ ಮಾತ್ರ ಗೊತ್ತು, ಬೇರೆಯವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಹಂಗಾಗಿ ಫ್ರೆಂಡ್ಸ್ ನೋಡಿ, ಇಪ್ಪತ್ನಾಲ್ಕು ಪಟ್ಟಲ್ಲಿ ಆಲ್ಮೋಸ್ಟ್ ಒಂದು ಹನ್ನೆರಡು ಪಟ್ಟ ಕಳೆದೋಗಿದ್ದಾವೆ. ಅಂದರೆ ಶಿಖರ ಬೈರಿಗಳು ಹಿಡ್ಕೊಂಡು ಹೋಗ್ಬಿಟ್ಟಿದೆ. ಇನ್ನೊಂದು ಹನ್ನೊಂದು ಹನ್ನೊಂದು ಹನ್ನೆರಡು ಪಟ್ಟಗಳಿದ್ದಾವೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ನಾವು ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ಇದು ಒಂದು ಟಿಪ್ಸು ಫ್ರೆಂಡ್ಸ್. ನೋಡಿ, ನಿಮ್ಗೇನಾದ್ರು ಯೂಸ್ ಆದರೆ ನೀವು ಮಾಡ್ಕೊಳ್ಳಿ. ನಾವು ಮಾಡ್ತಾಯಿದ್ದೀವಿ, ನಮ್ಮ ದಾವಡಿಲಿ ಕ್ಲಿಕ್ ಆಗಿದೆ. ಏನಂದರೆ ಫ್ರೆಂಡ್ಸ್, ಈಗ ನಮ್ಮ ಹತ್ರ ಒಂದು ಎರಡು ಮೂರು ಅಕ್ಕಿಗಳಿದ್ದಾವೆ. ಅವು ಏನು ಅಂದರೆ ಬಿಡ್ತಾ ಇದ್ದಂಗೆ ಫುಲ್ಲು ಮೇಲೋಗಿ ಕಚ್ಕೊಂಡ್ಬಿಡುತ್ತೆ. ಆವಾಗ ಶಿಖರ ಬೈರಿಗಳ ಕೈಗೆ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಬಾಲ ಒಡೆದೇ ಬಿಡೋದು, ನಿಮ್ಗೆ ಹಳೆ ಎಪಿಸೋಡ್ಗಳಲ್ಲೆಲ್ಲ ಹೇಳಿದ್ದೀವಿ ನೋಡಿ, ಈ ಥರ ಬಾಲ ಒಡೆದಿನೇ ನಾವು ಬಿಡೋದು. ಆದರೂ ಕೂಡ ಅವು ಬಿಡ್ತಾ ಇದ್ದಂಗೆ ಫುಲ್ಲು ಹೋಗಿ ಪಿನ್ನಾಗಿ ಆಡ್ಬಿಡುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ ಶಿಖರ ಬೈರಿಗಳ ಕೈಯಲ್ಲಿ ಸಿಗಾಕೊಳ್ಳುತ್ತೆ. ನಾವೇನು ಮಾಡ್ತಾಯಿದ್ದೀವಿ, ಅಕ್ಕಿನ ಕಳ್ಕೊಬಾರ್ದು ಅಂತ ಹೇಳ್ಬಿಟ್ಟು ಒಂದು ಐಡಿಯಾ ಏನು ಮಾಡಿದ್ದೀವಿ ಅಂದರೆ ಫ್ರೆಂಡ್ಸ್, ನಾವು ಈ ಎಡ್ಜು ಗರಿಗಳಿದೆಯಲ್ಲ, ಇದನ್ನು ಒಂದು ಒಂದು ಇಂಚು ಹೊಡೆದ್ಬಿಡ್ತೀವಿ ಫ್ರೆಂಡ್ಸ್. ಇದನ್ನು ಈ ಮೂರು ಏನಿದಾವೆ ನೋಡಿ, ಈ ಮೂರು ಗರಿಗಳು ನೋಡಿ, ಈ ಮೂರು ಗರಿಗಳಿದಾವಲ್ಲ, ಈ ಮೂರು ಗರಿ ಈ ನಾಲ್ಕನೇ ಗರಿ ಲೆವೆಲ್ಗೆ ಹೊಡೆದ್ಬಿಡ್ತೀವಿ ನೋಡಿ. ಈಗ ನೀವು ನೋಡ್ತಾ ಇದ್ದೀರಾ ನೋಡಿ, ಈಗ ನೋಡಿ ಈ ಮೂರು ಗರಿ, ಈ ನಾಲ್ಕನೇ ಗರಿ ಎಷ್ಟಿದೆಯೋ ನೋಡಿ, ಈ ಗರಿ ಎಷ್ಟಿದೆಯೋ ಆ ಸಮಕ್ಕೆ ಹೊಡೆದ್ಬಿಡ್ತೀವಿ ಫ್ರೆಂಡ್ಸ್. ಆವಾಗ ಏನಾಗುತ್ತೆ ಅಂದರೆ ಅಕ್ಕಿಗಳು ತುಂಬ ಮೇಲೆ ಹೋಗಲ್ಲ. ಅವು ಆ ಫ್ಲೋರ್ಸಲ್ಲಿ ಮೇಲಕ್ಕೆ ಹೋದ್ರೂ ಕೂಡ ತುಂಬ ಹೊತ್ತಿರಲ್ಲ ಮೇಲೆ, ಒಂದು ಐದರಿಂದ ಹತ್ತು ನಿಮಿಷ ಇರುತ್ತೆ. ಆಮೇಲೆ ಹಂಗೆ ಕೆಳಗಡೆ ಬಂದು ಕುತ್ಕೊಂಡ್ಬಿಡುತ್ತೆ. ಆವಾಗ ಏನು ಅಂದರೆ ನಾವು ಅಕ್ಕಿನ ಸೇಫ್ ಮಾಡ್ಕೊಳ್ಳೋಕ್ಕೆ ತುಂಬಾ ಆಪ್ಷನ್ಸ್ ಇರುತ್ತೆ ನೋಡಿ. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇದು ಚೀನಿ ಪಟ್ಟ ಬಿಟ್ಟಿದ ತಕ್ಷಣ ತುಂಬಾ ಮೇಲೋಗ್ಬಿಡೋದು. ನಾವು ಅದಕ್ಕೆ ಏನು ಪ್ಲ್ಯಾನ್ ಮಾಡಿದ್ವಿ, ಸುಮ್ಮನೆ ಶಿಖರ ಬೈರಿ ಹಿಡ್ಕೊಂಡು ಹೋಗ್ಬಿಡುತ್ತೆ ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್ ಯಾವ ಥರ ಹೊಡೆದಿದ್ದೀವಿ ಅಂತ ನೋಡಿ, ನೋಡ್ತಾ ಇದ್ದೀರಾ ನೋಡಿ. ಈ ಮೂರು ಗರಿನ ಏನು ಮಾಡಿದ್ದೀವಿ, ನಾಲ್ಕನೇ ಗರಿಗೆ ಈಕ್ವಲ್ ಆಗಿ ಹೊಡೆದಿದ್ದೀವಿ ನೋಡಿ. ಈ ಥರ ಹೊಡೆದಾಗ ಏನಾಗುತ್ತೆ ಅಂದರೆ ಅಕ್ಕಿ ಮೇಲೆ ಹೋಗಲ್ಲ, ಮೇಲೆ ಹೋದ್ರೂ ಕೂಡ ಜಾಸ್ತಿ ಹೊತ್ತು ಮೇಲೆ ಇರಲ್ಲ, ಅದು ಇಮಿಡಿಯೇಟ್ ಬಂದು ಕುತ್ಕೊಂಡ್ಬಿಡುತ್ತೆ. ನಮಗೇನು ಅಂದರೆ ಫ್ರೆಂಡ್ಸ್, ಇವೆಲ್ಲ ಗ್ಯಾರಂಟಿ ಪಟ್ಟಗಳಿರೋದ್ರಿಂದ ಅದು ಏಟ್ ಎತ್ಕೊಂಡ್ರೆ ಸಾಕು ನಮಗೆ, ಅದೇನು ಜಾಸ್ತಿ ಹೊತ್ತು ಆಡೋದು ಬೇಡ, ಐದು ಹತ್ತು ನಿಮಿಷ ಆಡಿದ್ರು ಸಾಕು. ಇನ್ನೊಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳ್ತೀನಿ. ಈಗ ನಾವು ಹೇಳಿದ್ದೀವಿ ಅಂದ್ಬಿಟ್ಟು ನೀವು ಅಕ್ಕಿನ ಸ್ಟಾರ್ಟಿಂಗಲ್ಲೇ ಈ ಥರ ಹೊಡಿಬಾರ್ದು. ನೀವು ಅಕ್ಕಿನ ಕಳ್ಳ ಮಾಡ್ತೀರಲ್ಲ ಅವಾಗೆಲ್ಲ ಹೊಡಿಬಾರ್ದು. ಅಕ್ಕಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಿನಿಮಮ್ ಒಂದು ಅರ್ಧ ಗಂಟೆ ಆಡಬೇಕು. ಒಂದು ಅರ್ಧ ಗಂಟೆ ಬಂದಮೇಲೆ ನಿಮ್ಗೇನಾದ್ರು ಸಸ್ಪೆಕ್ಟ್ ಇದ್ದರೆ ಇದು ತುಂಬ ಮೇಲೋಗಿ ಆಡ್ತಾಯಿದೆ, ಶಿಖರ ಬೈರಿಗಳು ಜಾಸ್ತಿ ಇದ್ದಾವೆ, ಹಿಡ್ಕೊಳ್ಳುತ್ತೆ ಅನ್ನೋದೇನಾದ್ರು ನಿಮಗೆ ಡೌಟ್ ಇತ್ತು ಅಂತ ಹೇಳಿದ್ರೆ ಆವಾಗ ಈ ಥರ ಐಡಿಯಾ ಮಾಡ್ಬೋದು ನೀವು. ನೀವು ಹಂಗನ್ಬಿಟ್ಟು ನೀವು ಇನ್ನೂ ಹೊಸ್ದಾಗಿ ಕಳ್ಳ ಮಾಡೋ ಅಕ್ಕಿಗಳ್ಗೇನಾದ್ರು ಈ ಥರ ಹೊಡೆದ್ರೆ ಅವಕ್ಕೆ ಆಡೋಕ್ಕೇ ಬ್ಯಾಲೆನ್ಸ್ ಇರಲ್ಲ, ಅವು ಆಡೋಕ್ಕೂ ಕೂಡ ಜಾಸ್ತಿ ಹೋಗಲ್ಲ. ಹಂಗಾಗಿ ನಮ್ಮ ಸಜೆಷನ್ ಏನು ಅಂದರೆ ಒಂದು ಅರ್ಧ ಗಂಟೆ ಬರಲಿ ಅಕ್ಕಿ, ಒಂದು ಅರ್ಧ ಗಂಟೆ ಬಂದಮೇಲೆ ತುಂಬ ಮೇಲೋಗಿ ಆಡ್ತಾ ಇದೆ ಅಂತ ಅನ್ಸಿದ್ರೆ ಇದೊಂದು ಐಡಿಯಾ ಟ್ರೈ ಮಾಡಿ ನೋಡಿರಿ. ನಿಮಗೂ ಕೂಡ ಸಕ್ಸಸ್ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ಈ ಥರ ನಾವು ರೆಕ್ಕೆ ಹೊಡೆದಿದ್ವಿ ಸರ್, ಈ ಥರ ಆಯಿತು ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈಗ ಇಲ್ಲೆಲ್ಲ ನೀವೇನು ನೋಡ್ತಾ ಇದ್ದೀರಾ, ಇವೆಲ್ಲ ಏಟೇಟ್ ಸಿಕ್ಕಿರೋ ಪಟ್ಟಗಳು ನೋಡಿ. ರೇಗ್ದಾರು ಪಿಲಂಕಗಳಿದ್ದಾವೆ, ಬೂರಿಗಳಲ್ಲಿ ಮಾಡಿಸಿರೋದು ಒಂದು ಬೂರಿ ಟೈಪೇ ಬರ್ತಾಯಿದೆ. ಅದೆಲ್ಲ ದೊಡ್ಡದಾದ್ಮೇಲೆ ಬೂರಿ ಆಗ್ಬೋದು.
ನೋಡಿ, ಒಂದು ರೇಗ್ದರ್ ಇದೆ, ಎರಡು ಬೂರಿ ಥರದ್ರಿದೆ, ಒಂದು ಪಿಲಂಕ ಇದೆ. ಇವೆಲ್ಲ ಈಗ ಏಟೇಜ್ ಸಿಕ್ಕಿರೋ ಫ್ರೆಂಡ್ಸ್. ಇವೆಲ್ಲ ಬರೋ ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಂತ ಏಟೇಜ್ ಸಿಟ್ಟಿರೋದು ಫ್ರೆಂಡ್ಸ್. ನೋಡಿ, ಆಮೇಲೆ ಇನ್ನೊಂದೇನು ಅಂದರೆ ನೋಡಿ, ಇದು ನಮ್ಮ ಲಾಫ್ಟ್ ಇದು ನಿಮಗೆ ಎಲ್ಲರಿಗೂ ಗೊತ್ತು. ಇಲ್ಲಿ ಪಟ್ಟಗಳು ಇಟ್ಟಿರ್ತೀವಲ್ಲ ಫ್ರೆಂಡ್ಸ್ ನಾವು, ಇಲ್ಲೇನಾಗುತ್ತೆ ರಾತ್ರಿ ಹೊತ್ತು ಗಾಳಿ ಬಂದು ಕೋಲ್ಡ್ ಆಗುತ್ತೆ ಅಂತೇಳಿ ರಾತ್ರಿ ಹೊತ್ತು ನೋಡಿ ಫ್ರೆಂಡ್ಸ್ ಈ ಬೆಡ್ಶೀಟ್ ಮುಚ್ಚಿಬಿಡ್ತಾ ಇದ್ದೀವಿ. ನೋಡಿ ತೋರಿಸ್ತೀನಿ ನೋಡಿ, ಈ ಥರ ರಾತ್ರಿ ಹೊತ್ತು ಎಲ್ಲ ಊಟ ಎಲ್ಲ ಆದಮೇಲೆ ಈ ಥರ ಕ್ಲೋಸ್ ಮಾಡಿಬಿಡ್ತೀವಿ ಬೆಡ್ಶೀಟ್ನ. ಆವಾಗ ಅದು ಅಕ್ಕಿಗೆ ಥಂಡಿ ಏನಾಗಲ್ಲ. ಹಂಗಾಗಿ ಫ್ರೆಂಡ್ಸ್ ನೀವು ಕೂಡ ಯಾರಾದರೂ ಓಪನ್ ಆಗಿ ಇಟ್ಟಿರೋರು ಅಕ್ಕಿಗಳ್ನ ಯಾರಾದರೂ ಓಪನ್ ಆಗಿ ಇಟ್ಟಿದ್ರೆ ರಾತ್ರಿ ರಾತ್ರಿ ಹೊತ್ತು ಈ ಥರ ಬೆಡ್ಶೀಟ್ ಮುಚ್ಕೊಳ್ಳಿ, ನಿಮಗೂ ಕೂಡ ಕೋಲ್ಡ್ ಅವಾಯ್ಡ್ ಆಗುತ್ತೆ ಅಕ್ಕಿಗಳಿಗೆ. ಇಲ್ಲ ಅಂದರೆ ಥಂಡಿ ಗಾಳಿ ಹೊಡೆದ್ರೆ ಅವಕ್ಕೆ ಆವಾಗಲೇ ಕಾಯಿಲೆಗಳು ಬರೋದು, ಕೋಲ್ಡ್ ಆಗೋದು, ಕರ್ಕರ ಆಗೋದು, ಇಲ್ಲ ಉಜ್ಕೊಳ್ಳೋದು, ಆ ಥರ ಎಲ್ಲ ಆಗುತ್ತೆ. ಹಂಗಾಗಿ ನೀವು ಯಾರಾದರೂ ಓಪನ್ ಆಗಿ ಇಟ್ಟಿದ್ರೆ ರಾತ್ರಿ ಹೊತ್ತು ಈ ಥರ ಬೆಡ್ಶೀಟ್ಗಳ್ನ ಕ್ಲೋಸ್ ಮಾಡ್ಕೊಳ್ಳಿ. ಆಲ್ರೆಡಿ ತುಂಬ ಜನ ಕ್ಲೋಸ್ ಮಾಡ್ತಾ ಇರ್ತೀರಾ, ಯಾರಾದರೂ ಹೊಸಬ್ರು ಇದ್ದರೆ ಅದೊಂದು ಮೆಸೇಜು ಅವ್ರಿಗೆ ಗೊತ್ತಾಗಲಿ, ಆಮೇಲೆ ಅಕ್ಕಿಗಳು ಕಾಪಾಡ್ಕೊಳ್ಳಿ ಅಂತೇಳಿ ಹೊಸಬ್ರಿಗೋಸ್ಕರ ಹೇಳ್ತಾ ಇರೋದು. ಹಳಬ್ರೆಲ್ಲ ಆಲ್ಮೋಸ್ಟ್ ಕ್ಲೋಸ್ ಮಾಡ್ತಾ ಇರ್ತೀರಾ. ಈ ಬೆಡ್ಶೀಟಾರು ಹಾಕ್ಕೋಬೋದು, ಇಲ್ಲ ಗೋಣಿ ಚೀಲ ಬೇಕಾದ್ರೂ ಹಾಕ್ಕೋಬೋದು. ಫ್ರೆಂಡ್ಸ್ ನೋಡಿ, ಇವತ್ತಿನ ಎಪಿಸೋಡಲ್ಲಿ ನಿಮಗೆ ಒಂದು ಎರಡು ಮೂರು ವಿಷಯನ ತಿಳಿಸ್ದೆ. ಒಂದು, ಪಟ್ಟಗಳನ್ನ ಕೋಲ್ಡ್ಗೆ ಅವಾಯ್ಡ್ ಮಾಡ್ಕೊಳ್ಳೋದು ಹೆಂಗೆ ಅಂತೇಳಿ ಬಲ್ಪ್ ಹಾಕ್ಬಿಟ್ಟು ಅದನ್ನು ಅವಾಯ್ಡ್ ಮಾಡ್ಕೋಬೋದು ಅಂತ ಹೇಳಿದೆ. ಆಮೇಲೆ ನಮ್ಮ ಹತ್ರ ಬಿಡ್ತಾ ಇರೋ ಪಟ್ಟಗಳು, ಆಮೇಲೆ ಅದಕ್ಕೆ ಶಿಖರಗಳಿಂದ ಏನೇನು ಸಮಸ್ಯೆ ಆಗಿದೆ, ಆಮೇಲೆ ಪಟ್ಟಗಳಿಗೂ ಕೂಡ ಮೇಲ್ಗಡೆ ಗೂಡಿಗೆ ಯಾವ ರೀತಿ ಇದು ಮಾಡ್ಕೊಳ್ಳೋದು ಅಂತೇಳಿ ಎಲ್ಲ ಒಂದು ಎರಡು ಮೂರು ವಿಷಯಗಳನ್ನ ತಿಳಿಸಿದ್ದೀನಿ. ಇದು ಹಳಬರ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಆದರೆ ಹೊಸಬರ್ಗೆಲ್ಲರಿಗೂ ಇದು ಒಳ್ಳೆ ಮೆಸೇಜ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಅಕ್ಕಿಗಳು ಅಷ್ಟೇ ತುಂಬ ಮೇಲೋಗಿ ಆಡ್ದಿರೋ ಥರ ಏನು ಮಾಡಬೇಕು ಅಂತೇಳಿ ಅದು ಒಂದು ಇಂಪಾರ್ಟೆಂಟ್ ಟಿಪ್ಸ್ ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಹೇಳಿ. ಆಲ್ರೆಡಿ ಹೇಳ್ತಾ ಇದ್ದೀರಾ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಹೇಳಿ ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರೂ ಸೇರಿ ಅಕ್ಕಿ ಶೋಕ್ನ ಉಳ್ಸೋಣ, ಎಲ್ಲರೂ ಸೇರಿ ಅಕ್ಕಿ ಶೋಕ್ನ ಬೆಳ್ಸೋಣ, ಎಲ್ಲರೂ ಸೇರಿ ಆದಷ್ಟು ಈ ಅಕ್ಕಿ ಶೋಕ್ನ ಕಲ್ಸೋಣ ಅನ್ನೋದೇ ನಮ್ಮ ಉದ್ದೇಶ ಫ್ರೆಂಡ್ಸ್. Thanks, bye.